ಹಂಟರ್ಸ್. ಸೊ ಈ ಒಂದು ಟೀಮ್ನ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ನೋಡೋಣ. ಸಂಜಯ್ ಗೌಡ್ರು ಹಾಗೆ ಸಂಗೀತ ಮ್ಯಾಮ್ ದಯವಿಟ್ಟು ವೇದಿಕೆಗೆ ಬರಬೇಕು. ಅಂಬಿ ಸರ್ ಟೀಮ್ ಅಂದ್ರೆ ಹೆಂಗಿರ್ಬೇಕು? ಚಪ್ಪಾಳೆ ಬರ್ಲಿ, ಜೋರಾಗಿ ಚಪ್ಪಾಳೆ ಪ್ಲೀಸ್. ಎಸ್, ಮಂಡ್ಯದ ಗಂಡು, ಅವ್ರ ಟೀಮ್ಗೆ ಹೋಗುವಂತ ಗಂಡು ಯಾರು ಅನ್ನೋದನ್ನ ನೋಡೋಣ.
The captain is Vasishtha Simha.
O super, Vasishtha Simha ಅವರಿಗೆ ಅಭಿನಂದನೆಗಳು.
ಹಾಯ್, ಹಲೋ, ನಮಸ್ಕಾರ. ನಾನು Vasishtha Simha. Sandalwood Badminton Cup 2024 ಮುಂದಿನ ತಿಂಗಳಲ್ಲಿ ಸ್ಯಾಂಡಲ್ವುಡ್ ಬ್ಯಾಡ್ಮಿಂಟನ್ ಕಪ್ನ ಟೂರ್ನಮೆಂಟ್ ಇರುತ್ತೆ. ಇದರಲ್ಲಿ ಈ ಟೂರ್ನಮೆಂಟಲ್ಲಿ ಒಂದು ತಂಡಕ್ಕೆ ನಾನು ನಾಯಕನಾಗಿ ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ತಾವೆಲ್ಲರೂ ಬನ್ನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಿ. ಈ ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದ ಯಶಸ್ಸು ಸಿಗಬೇಕು. ಈ ಯಶಸ್ಸಲ್ಲಿ ನಾವೆಲ್ಲರೂ ಪಾಲ್ಗಾರರಾಗಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಒಳ್ಳೆಯ ಉದ್ದೇಶದಿಂದ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. So let's celebrate sports, let's celebrate.
Okay, ಅಭಿನಂದನೆಗಳು. ಈಗ ನಾಲ್ಕನೇ ಟೀಮ್ ಯಾರಾಗ್ತಾರೆ, ಚಂದನವನದ ಮತ್ತೊಂದು ಲೆಜೆಂಡ್ ಯಾರು ಅನ್ನೋದನ್ನ ನೋಡೋಣ.